ಾಣಿಯಿಂದ ಇವತ್ ಅರ್ಧ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನ ಮಂತ್ರಿಗ್ ಚಿಂತಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗ್ ಚಿಂತಿಲ್ಲ ಈ ಎರಡ್ ನೂರ ಇಪ್ಪತ್ತ ನಾಲ್ಕು ಯಾರು ಕೂಡ ಚಿಂತೆ ಕೆಲಸ ಇಲ್ಲ ಈ ದೇಶದ ಯಾರು ಸಾಯ್ತಾ ಇಲ್ಲ ನಾವು ಮಾತ್ರ ರೈತರ ಸಾಯ್ತಾ ಇದೀವಿ ನಿಮ್ಗೆ ನೆನಪಿರ್ಲಿ ಯಾಕೆ ನಿಮ್ಗೆ ಹೇಳ್ತಾ ಇತ್ತು ಇವತ್ತು ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂತ ಸಂದರ್ಭ ಪ್ರಾರಂಭ ಆಗಿತ್ತು ನೀವೆಲ್ಲಾ ಅರ್ಥ ಮಾಡ್ಕೋಬೇಕು ಇದಕ್ ಪರಿಹಾರ ಯಾವ ಪಕ್ಷಕ್ಕೆ ಕೋಟ ಹಾಕ್ತಿರ ನಮಗೆ ಸಂಬಂಧ ಇಲ್ಲ ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಾ ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು ಒಂದ್ ಶಾಲಕ್ಕೆ ಮೆಕ್ಕೆ ಜ್ವರ ರೂಪಾಯಿ ಇದ್ದಿದ್ದು ಹದಿನೆಂಟು ನೂರು ರೂಪಾಯಿ ಮಾಡ್ಯಾರ ತಾಯಿಗಾರ ಒಬ್ಬರು ಎಮ್ ಎಲ್ ಎ ಮಾತಾಡತ್ತಾರ ಯಾಕಪ್ಪ ಓಟ್ ಹಾಕಿದನು ಅವ್ರಿಗೆ ಅಧಿಕಾರ ಕೊಟ್ಟದನು ಪಗಾರ ಕೊಟ್ಟುದು ಗಾಡಿ ಕೊಟ್ಟುದು ಗನ್ಮ್ಯಾನ್ ಕೊಟ್ಟದ್ದು ಮನಿ ಕೊಟ್ಟದ ಒಬ್ಬ ಎಮ್ ಎಲ್ ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಹೋರಾಟ ಇಲ್ಲ ಕೇಳುವಂತ ಪರಿಸ್ಥಿತಿ ಇಲ್ಲ ಎಲ್ಲ ರೀತಿ ಅಂದ್ರೆ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕಂತ ಕೆಲಸ ಮಾಡತ್ತಾರು ಮೆಕ್ಕೆಜೋಳ ಭತ್ತ ರಾಗಿ ಜೋಳ ಇಡೀ ವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವ್ದು ಬೆಳಿ ಉಳಿದಿಲ್ಲ ಎಲ್ಲಾ ಬೆಳೆ ನಾಶ ಆಗೈತಿ ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ಏನು ದನ ಕಾಯಿ ಕಚ್ಕುದ್ರ ಅಲ್ಪ ಪರಿಹಾರ ಇವತ್ತಿನವರಿಗೆ ಕೊಟ್ಟಿಲ್ಲ ಎಂದ ಎರಡ್ ತಿಂಗಳ ಇವತ್ತು